ಹಲೋ ನಮಸ್ತೆ, A B C news ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಇವತ್ತು ಒಂದು ವಿಶೇಷ ವ್ಯಕ್ತಿಯೊಡನೆ ಒಂದು ಸಂದರ್ಶನ. ವಿಶೇಷ ವ್ಯಕ್ತಿ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ದೈನಂದಿನ ಧಾರಾವಾಹಿಗಳಲ್ಲಿ ಸಾಕಷ್ಟು ಮನೆ ಮಾತಾಗಿರುವ ನಮ್ಮ Ravi Bhat ಸರ್ ಜೊತೆ. ಸರ್ ಹೇಗಿದ್ದೀರಿ?
ಚೆನ್ನಾಗಿದೆ.
ಸರ್, ಮೊದಲನೇ ಪ್ರಶ್ನೆ, ಸಿನಿಮಾ interview ಗೆ ಅಂತ ನಾವು ಬಂದಿರೋದು dil kush. ಆದ್ರೂ ನಾವು ಈ ಟೆಲಿವಿಷನ್ ಇದ್ರಲ್ಲಿ ನೋಡ್ತಾ ಬಂತು ಅಂತಂದ್ರೆ ನಿಮ್ಮ ನೋವಿನ ಕತೆಗಳೇ ಜಾಸ್ತಿ ಇರುತ್ತೆ, ಯಾಕೆ? ಅದು ಕೋಇನ್ಸಿಡೆನ್ಸ್ ಏನು ಅಂತ ನಾವು ನೋಡಿದಾಗೆ ಪಾಪ ನೀವು ಸಾಕಷ್ಟು ನೋವಲ್ಲಿ ಇರ್ತೀರಿ.
ಜೀವನ ಅನ್ನೋದೇ ಬಹಳ ನೋವಿನಲ್ಲಿರುವಂತ ವಿಷಯ ಅಲ್ವಾ?
ಹ್ಮ್
ತುಂಬಾ ಜನಕ್ಕೆ ಆ ಜೀವನದಲ್ಲಿ ಸುಖ ಕಂಡಿರುವಂಥವ್ರು ಬಹಳ ಕಮ್ಮಿ ಇರ್ತಾರೆ.
ಹ್ಮ್
ಅಂದ್ರೆ ಅದೊಂದು ಸ್ಟೇಟ್ ಆಫ್ ಮೈಂಡ್ ಆಕ್ಚುಲಿ. ಅದು ನಾನು ಕಷ್ಟಪಡ್ತಾ ಇದ್ದೀನಿ, ನಾನು ಕೊರಗ್ತಾ ಇದ್ದೀನಿ ಅನ್ನುವಂಥದ್ದು ಆ ಎಲ್ರಿಗೂ ತಲೆಯಲ್ಲಿ ಇರುತ್ತಂತೆ. ಮನುಷ್ಯನ ಮೂಲ ಪ್ರವೃತ್ತಿನೇ ದುಃಖ ಅಂತ ಕೆಲವು ಬರಹಗಾರರು ಕೂಡ ಬರೆದಿದ್ದಾರೆ. ಆ ಅದು ದೈನಂದಿನ ಧಾರಾವಾಹಿಗಳಲ್ಲಿ ಅದೊಂದು ಭಾಗ ಆಗ್ಬಿಟ್ಟಿದೆ ಅಷ್ಟೇ.
ಅಲ್ಲ, ಲೀಲಾ ತಂದೆಗೆ ಈ ತರ ಬರ್ಬೇಕಾ?
ಎಲ್ಲ ತಂದೆಯರಿಗೂ ಬರುವಂಥದ್ದೇ, ಬಟ್ ಧಾರಾವಾಹಿಗಳಲ್ಲಿ ಹೆಚ್ಚಾಗಿ ಆ ಹೌದು ಕಷ್ಟಗಳನ್ನ ಕೊಡ್ತಾ ಹೋಗ್ತಾರೆ.
ಹ್ಮ್
ಕಷ್ಟಗಳನ್ನ ಹೇಗೆ ಜಯಿಸೋದು ಅನ್ನುವಂಥದ್ದನ್ನೇ ಕಥೆ ಮಾಡಿಕೊಂಡು ಬರೆದಾಗ ಒಂದು ಸ್ವಲ್ಪ ಕಷ್ಟ ಜಾಸ್ತಿ ಆಗೋದು, ಇನ್ನೂ ಒಂದ್ ಸ್ವಲ್ಪ ಅಯ್ಯೋ ಇಂಥವ್ರಿಗೆ ಹೀಗಾಗ್ಬಾರ್ದಾಗಿತ್ತಪ್ಪ.
ಓಕೆ ಸರ್, ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ, ಈ ಸೀರಿಯಲ್ ಬಗ್ಗೆ ಯಾಕೆ ಕೇಳಿದೆ ಅಂತಂದ್ರೆ, ನಾನು ಇಲ್ಲೂ ಕೂಡ ನಮ್ಮ ಹೀರೋಯಿನ್ನು ಸೀರಿಯಲ್ ಮುಖಾಂತರ ಪರಿಚಯ ಆದಂಥ ಸ್ಪಂದನ ಅವರು.
ಹೌದು ಹೌದು.
ಸೊ ಇಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹಾಗೂ dil kush ಸಿನಿಮಾ ಬಗ್ಗೆ ಹೇಳೋದಾದ್ರೆ.
dil kush ಸಿನಿಮಾದ ಬಗ್ಗೆ ಹೇಳಬಲ್ಲೆ, ನನ್ನ ಪಾತ್ರದ ಬಗ್ಗೆ ಒಂದು ಚಿಕ್ಕ ಕುತೂಹಲ ಉಳಿಸ್ಕೊಳ್ಳೋಣ ಅಂತ ನನಗೊಂದು
ಓಕೆ.
ಆಸೆ ಇದೆ.
ಹ್ಮ್
ಸ್ಪಂದನ, ನಾನು ಫಸ್ಟ್ ಟೈಮ್ ಅವ್ರನ್ನ ಭೇಟಿ ಮಾಡಿದಾಗ ಸ್ಪಂದನ ಮತ್ತೆ ರಂಜಿತ್ ಇಬ್ಬರೂ ಕೂಡ ಒಳ್ಳೆ ಲವಲವಿಕೆಯ ಯುವ ಜೋಡಿಯ ಥರ ಕಾಣಿಸಿದ್ರು. ರಂಜಿತ್ ಮೊದಲನೇ ಸಿನಿಮಾ, ಹಾಗಾಗಿ ಒಂದು ಸ್ವಲ್ಪ ಮಲೆನಾಡಲ್ಲಿ ಮೈ ಚಳಿ ಇತ್ತು.
ಹಾ ಹಾ
ಆಮೇಲೆ ಹೋಗ್ತಾ ಹೋಗ್ತಾ ಚಳಿ ಬಿಟ್ಟು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು.
ಹ್ಮ್
ಆಮೇಲೆ ನಮಗೇನಿದ್ರು ಫೈನಲಿ ಜನಗಳು ನೋಡುವಾಗ ಅಲ್ಲಿ ಫೈನಲ್ ಪ್ರಾಡಕ್ಟ್ ಅಲ್ಲಿ ಏನ್ ಕಾಣುತ್ತೆ ಅನ್ನೋದು ಮುಖ್ಯ. ಆ ಹಾಡುಗಳು ರಿಲೀಸ್ ಆದಾಗ, ಟ್ರೈಲರ್ ರಿಲೀಸ್ ಆದಾಗ ಬಹಳ ಖುಷಿ ಆಯ್ತು.
ಹ್ಮ್
ಒಳ್ಳೆ ಕೆಲಸ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ತೆಗೆದಿದ್ದಾರೆ ಅವರಿಂದ. ಹೌದು
ಹ್ಮ್ ಹ್ಮ್ ಸಾಂಗ್ ಸಖತ್ ಸೌಂಡ್ ಮಾಡ್ತಾ ಇದೆ ಸರ್ ಆಕ್ಚುಲಿ ಈಗ.
ಹೌದು ಹೌದು, ಬಹಳ ಮೆಲೋಡಿಯಸ್ ಎರಡು ಹಾಡುಗಳು, ಎಸ್ಪೆಷಲಿ ಎರಡು ಹಾಡುಗಳು ಬಹಳ ಮೆಲೋಡಿಯಸ್ ಆಗಿ ಬಂದಿದ್ದಾವೆ.
ಅದಕ್ಕೆ ಬಹುಶಃ ಕಾರಣ ಪ್ರಮೋದ್ ಅವರ ಕಮಿಟ್ಮೆಂಟ್, ಬದ್ಧತೆ. ಒಂದು ಈ ಥರ ಬರಬೇಕು ಅಂದರೆ ಹಿಂಗೆ ಮಾಡಬೇಕು ಅಂತ ಅವ್ರು ಟೈಮ್ ತಗೊಂಡು. ಇದರಲ್ಲಿ ಒಂದು ಘಟನೆ ನಾನು ಹೇಳಬೇಕು. ಒಂದು ದಿವಸ ನಾವು ಶೂಟಿಂಗ್ ಮಾಡ್ತಾ ಇದ್ವಿ. ಅವತ್ತು ಯೂನಿಟ್ ಇಂದು ಲಾಸ್ಟ್ ದಿವಸ ಆಗಿತ್ತು. ಇನ್ನಿಲ್ಲದೆ ಪ್ರಯತ್ನ ಪಟ್ಟರು ನನ್ನನ್ನು ಆ ದಿವಸ ರಾತ್ರಿ ಲೇಟ್ವರೆಗೆ ಶೂಟಿಂಗ್ ಮಾಡೋದಕ್ಕೆ.
ಹಾ
ಅದು ನನಗೆ ಆ ಒಂದು ದಿವಸ ಮಾತ್ರ ಕೋಆಪರೇಟ್ ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ. ಯಾಕಂದ್ರೆ ಎಲ್ಲೋ ದೂರದಲ್ಲಿ ಶೂಟ್ ಮಾಡ್ತಾ ಇದ್ವಿ. ನಾನು ಅಲ್ಲಿಂದ ವಾಪಸ್ ಬಂದು ಮರುದಿವಸ ಬೆಳಿಗ್ಗೆ ಹೈದರಾಬಾದಿಗೆ ಹೋಗಬೇಕಾಗಿತ್ತು ಸಲಾರ್ ಸಿನಿಮಾ ಶೂಟಿಂಗಿಗೆ.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ರಾತ್ರಿ ಆ ದಿವಸ ಅಂದ್ರೆ ಅದು ಏಳು ಗಂಟೆಗೆ ಒಂದು ಹೊಸ ಸೀರಿ ಹೊಸ ಸೀನ್ ಶುರು ಮಾಡಿದ್ರೆ ಅದೊಂದು ಹನ್ನೊಂದು ಹನ್ನೊಂದುವರೆವರೆಗೂ ಮುಗಿಯಲ್ಲ, ಗೊತ್ತು ನಮಗೆ ಗೊತ್ತಿರೋ ವಿಚಾರ ಅದು.
ಹೌದು ಹೌದು
ಹಾಗೆ ಹನ್ನೊಂದುವರೆಗೆ ನಾನು ಅಲ್ಲಿಂದ ಹೊರಟ್ರೆ ಮನೆಗೆ ಬರುವಾಗಲೇ ಮೂರು ಗಂಟೆ ಆಗ್ಬಿಡುತ್ತೆ. ಅಷ್ಟು ದೂರದಲ್ಲಿ ಶೂಟ್ ಮಾಡ್ತಾ ಇದ್ವಿ, ಮೂರು ನಾಲ್ಕು ಗಂಟೆ ಆಗ್ಬಿಡುತ್ತೆ ಅಂತ ನಾನು ಆ ದಿವಸ ಒಂದು ಪ್ರಮೋದ್ ಅವರಿಗೆ ತೊಂದರೆ ಕೊಟ್ಟು ಬಂದೆ.
ಹಾ ಹ್ಮ್
ಬಟ್ ಹಾಡುಗಳನ್ನ ಆ ದೃಶ್ಯಗಳನ್ನ ನೋಡುವಾಗ ತುಂಬಾ ಖುಷಿ ಕೊಡ್ತು.
ಹ್ಮ್
ಇದು ಅಷ್ಟೆಲ್ಲ ಆದ್ರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ.
ಸರ್, ಒಂದು ಪ್ರಶ್ನೆ ಏನು ಅಂತಂದ್ರೆ, ನಮ್ಮ kannada ಇಂಡಸ್ಟ್ರಿಗಳಿಗೆ ಕಟೌಟ್ಗಳು ಜಾಸ್ತಿ ಬರ್ತಾ ಇದೆ, ಆರಡಿ ಕಟೌಟು ಆ ಥರ.
ಹಾ ಹಾ
ಸೊ ನಮ್ಮ ಹೀರೋ ರಂಜಿತ್ ಆ ಸಾಲಿಗೆ ಸೇರ್ಬೇಕು ಅನ್ನೋದು ನಮ್ಮ ಆಸೆ.
ಹಾ ಹೌದು,
ಅವರ ಅಭಿನಯದ ಬಗ್ಗೆ, ಅವರ ಒಂದು ನಟನೆ ಬಗ್ಗೆ ಹೇಳೋದಾದ್ರೆ ತಾವು?
ಅವರಿಗೆ ಟೈಮಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್
ಅದನ್ನು ಅವರು ಅಂದ್ರೆ ಅವರಿಗೆ ಇನ್ನೂ ಸಿಕ್ಕುವ ಪಾತ್ರಗಳಲ್ಲಿ ಅದರಲ್ಲೆಲ್ಲ ಇನ್ನೂ ಬಳಸ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಕಾಮಿಕ್ ಟೈಮಿಂಗು ಮತ್ತೆ ಯಾವುದೋ ಒಂದು ಪರ್ಟಿಕ್ಯುಲರ್ ಆ್ಯಕ್ಷನ್ನಲ್ಲಿ ಈ ಇಫೆಕ್ಟ್ ಕೊಡುವಂಥ ಟೈಮಿಂಗಲ್ಲಿ ಹಿಂಗೆ ತಿರುಗಬೇಕು ಅಂತ ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು.
ಹ್ಮ್ ಓಕೆ.
ಆ ಟೈಮ್ನಲ್ಲಿ ಡೈಲಾಗ್ ಆ ಎಕ್ಸ್ಪ್ರೆಷನ್ ಜೊತೆ ಬರುವಂಥದ್ದು ಅದೆಲ್ಲ ತುಂಬ ಒಳ್ಳೆ ಗುಣಗಳು, ಅದೆಲ್ಲ ಇದೆ ಆ ಹುಡುಗನಲ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದಿನ ಸಿನಿಮಾಗಳಲ್ಲೂ ಕೂಡ ಅವರಿಗೆ ಹಾಗೆ ಸಿಕ್ಕಲಿ ಅಂತ ನನ್ನ ಒಂದು ಆಸೆ.
ಹಾ ಯಾಕೆ ಅಂತಂದ್ರೆ ನಿಮ್ಮಂತ ಪ್ರತಿಭಾನ್ವಿತ ನಟರು ಇನ್ನೊಬ್ಬರ ಬಗ್ಗೆ ಹೇಳಬೇಕು ಅಂತಂದ್ರೆ ಏನೋ ಒಂದು ಕಂಡಿಡ್ದಿರ್ತೀರಿ.
ಆ ಅದು ಅದೇ ಕಂಡು ಹಿಡಿಯೋದು ಅಂತಂದ್ರೆ ಅದಕ್ಕೆ ನಮಗದು ಒಂದು ರೀತಿಯಲ್ಲಿ ಕಣ್ಣಿಗೆ ಬಿದ್ದು ಬಿಡುತ್ತೆ. ಅದು ನಾನು ಯಾವಾಗಲೂ ಅದೊಂದು ಹೇಳ್ತಾ ಇರ್ತೀನಿ, ನಟನೆ ಬಗ್ಗೆ ಆಗಲಿ ಅಥವಾ ಯಾವುದೇ ಕೆಲಸ, ನೀವು ಯಾವುದೇ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಆ ಕೆಲಸದ ಬಗ್ಗೆ ನಿಮ್ಮ ಹೊಟ್ಟೆಯಲ್ಲಿ ಒಂದು ಬೆಂಕಿ ಇರಬೇಕು.
ಹ್ಮ್
ಇದನ್ನ ನಾನು ಚೆನ್ನಾಗಿ ಮಾಡಬೇಕು, ಈ ಕೆಲಸದಿಂದ ನಾನು ಮುಂದೆ ಬರಬೇಕು ಅನ್ನುವಂಥ ಬೆಂಕಿ ಇರಬೇಕು.
ಹೌದು ಹೌದು.
ಆ ಬೆಂಕಿ ಇದ್ದವರಲ್ಲ ಅದು ಕಾಣಿಸುತ್ತೆ ಸರ್, ಕಣ್ಣಿಗೆ ಕಾಣುತ್ತೆ ಅಂದ್ರೆ ಮತ್ತಿನ್ನು ಕ್ಯಾಮ್ರಾದ ಕಣ್ಣಿಗೆ ಕಾಣದೇ ಇರುತ್ತ.
ಸೊ ರಂಜಿತ್ ಮಾಸ ಕ್ಲಾಸ್ ಆಗ್ತಾರ ಅಂತ ಫ್ಯೂಚರ್ ನಿಮ್ ಬಾಯಿಂದ ಕೇಳ್ಬಿಡೋಣ ಒಮ್ಮೆ.
ನಾನು ಆ ಥರ ಡಿವೈಡ್ ಮಾಡಕ್ಕೆ ಹೋಗಲ್ಲ.
ಯಾಕಂದ್ರೆ ಇಲ್ಲಿ ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ.
ಹಾ
ಸೊ ಇದು ಜೋನರ್ ಬಂದು ಲವ್ ಸ್ಟೋರಿ.
ಹೌದು, ರಾಮ್ ಕಾಮ್, ರೊಮ್ಯಾಂಟಿಕ್ ಕಾಮಿಡಿ ಅಂತ ರಾಮ್ ಕಾಮ್ ಅಂತ ಹೇಳ್ತೀವಲ್ಲ, ಅದು ಅದರ ಜಾನರ್.
ಹ್ಮ್ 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 ಹ್ಮ್
ಅದಕ್ಕೆ ಕರೆಕ್ಟಾಗಿ ಸೂಟ್ ಆಗಿದ್ದಾರೆ ಅಂತ ನನಗನ್ಸುತ್ತೆ. ಇಬ್ರು ಹುಡುಗ ಹುಡುಗಿ ಇಬ್ರು ಕೂಡ ಅದಕ್ಕೆ ಕರೆಕ್ಟಾಗಿ ಸೂಟ್ ಆಗಿದ್ದಾರೆ.
ಹ್ಮ್
ಆ ಇನ್ನು ಮುಂದೆ ಅವರು ಯಾವ ಪಾತ್ರಗಳನ್ನ ಮಾಡಬೇಕು ಅಂತ ಅನ್ಕೋತಾರೋ ಆ ಥರದ ಪಾತ್ರಗಳಿಗೆ ಅವರು ಸಿದ್ಧರಾಗಿರ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ಮಾಸ್ ಅಂದ್ರೆ ಯಾವ ಥರ ಅಂತ ಗೊತ್ತು ನಮಗೆ, ಕ್ಲಾಸ್ ಅಂದ್ರೆ ಹೇಗೆ ಅಂತ ಗೊತ್ತು.
ಹೌದು.
ಎರಡು ಒಟ್ಟಿಗೆ ಯಾಕೆ ಆಗ್ಬಾರ್ದು?
ಹ್ಮ್ ಹ್ಮ್
ಮಾಸು ಕ್ಲಾಸು ಎಲ್ಲ ಬಿಟ್ಬಿಟ್ಟು ಒಂದು ಒಳ್ಳೆ ಸಿನಿಮಾ ಅಂತ ನಾನು ಇವಾಗ ಈಗ ಥಿಯೇಟ್ರಲ್ಲಿ ಇರುವಂತಹ ಸಿನಿಮಾ ಆದ ಕಾರಣ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಕೆರೆ ಬೇಟೆ ಅನ್ನೋ ಸಿನಿಮಾ ನೋಡಿದೆ, ಎಷ್ಟು ಚೆನ್ನಾಗಿದೆ ಅದು. ಮಾಸು ಕ್ಲಾಸು ಅದೆಲ್ಲ ಏನು ಅಲ್ಲ, ಒಂದು ಒಳ್ಳೆ ಕಥೆಯನ್ನ ನೀವು ಕೂತ್ಕೊಂಡು ನೋಡುವ ಹಾಗೆ ಹೇಳ್ತಾರೆ ಕಥೆನ, ಅಷ್ಟೇ ಬೇಕಾಗಿರೋದು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಮತ್ತೆ ಅದಕ್ಕೆ ಮಾಸ್ ಹೀರೋ ಕ್ಲಾಸ್ ಹೀರೋ ಆ ಥರದ್ದೆಲ್ಲ ಏನು ಪ್ರಯೋಜನ ಇಲ್ಲ. ಒಟ್ಟಾರೆ ಒಳ್ಳೆ ಕಥೆ, ಒಳ್ಳೆ ನಿರ್ದೇಶನ.
ಹ್ಮ್ ಸರ್, ನಿಮ್ಮ ಅನುಭವ ಅಂತ ಹೇಳೋದಕ್ಕಿಂತ ಇಲ್ಲಿ ಸಾಕಷ್ಟು ಜನ ನಿಮ್ಮಂಥವ್ರೆ ಕಲಾವಿದರು, ಕ ಕಲಾ ಸೇವೆ ಮಾಡ್ಕೊಂಡ್ ಬಂದಿರೋರು ಸಾಕಷ್ಟು ಜನ ದಿಲ್ಕುಶ್ನಲ್ಲಿದ್ದಾರೆ. ಎಷ್ಟು ಸಪೋರ್ಟ್ ಅನ್ಸುತ್ತೆ ಇವರಿಬ್ಬರಿಗೂ ಹೊಸಬರಿಗೆ?
ಓ ಬಹಳ ಬಹಳ ಒಳ್ಳೆ ಕೆಲಸ ಅದು. ನನ್ನ ನಾನು ಟೀಮ್ನಲ್ಲಿ ಕೆಲಸ ಮಾಡ್ತಾ ಇರೋದು ರಂಗಾಯಣ ರಘು ಅವರ ಜೊತೆ, ಅರುಣಾ ಬಾಲರಾಜ್ ಅವರ ಜೊತೆ, ಇವರೆಲ್ಲ ಸಿನಿಮಾ ರಂಗದಲ್ಲಿ ಅವರ ಛಾಪನ್ನ ಎಷ್ಟೋ ವರ್ಷಗಳಿಂದ ಮೂಡಿಸಿದವರು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರೂ ನಮ್ಮ ಜೊತೆ ಹೀರೋ ಹೀರೋಯಿನ್ಗಳು ಹೊಸಬ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಾಗ ಅವ್ರಿಗೆ ಒಂದು ಒಂದು ರೀತಿಯ ಒಳನೋಟವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್
ನೋಡಪ್ಪ, ಈ ಮಾತನ್ನ ನೀನು ಈ ಹೀಗೆ ಹೇಳ್ತಾ ಇದೀಯಾ, ಬಟ್ ಈ ತರ ಹೇಳಿದ್ರೆ ಅದರಲ್ಲಿರೋ ರಂಗು ಬೇರೆ ಆಗುತ್ತೆ ಅಂತ ಒಂಚೂರು ಕೀ ಕೊಟ್ಬಿಟ್ರೆ ಆ ಚೆನ್ನಾಗಿ ಮಾಡುವಂತ ತಗೊಳ್ಳುವಂತ ಶಕ್ತಿ ಇಬ್ಬರಲ್ಲೂ ಇತ್ತು.
ಹ್ಮ್ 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 ಆ ಥರ ಸಂದರ್ಭ ಏನಾದ್ರು ಬಂದಿತ್ತಾ, ಹೇಳಿದ್ದುಂಟಾ ಯಾರಾದ್ರೂ ನೀವುಗಳು ಸೀನಿಯರ್ ಆರ್ಟಿಸ್ಟ್ಗಳಾಗ್ಲಿ ಮತ್ತೊಬ್ರ?
ಹೌದು. ಹ್ಮ್ ಇದು ನನಗೊಂದು ಸ್ವಲ್ಪ ಇಕ್ಕಟ್ಟಿನ ಪ್ರಶ್ನೆ, ಯಾಕಂದ್ರೆ ಆವಾಗ ನನ್ನ ಪಾತ್ರ ಏನು ಅಂತ ನಾನು
ನಾನು ಅದನ್ನೇ ಕೆದಕ್ತಾ ಇದ್ದೀನಿ, ನೀವು ಕುತೂಹಲ ಕುತೂಹಲ ಅಂದ್ರಲ್ಲ, ಸೊ ಸ್ವಲ್ಪ ಕೆದಕುವ ಅಂತ ಹೇಳಿ ಅಷ್ಟೇ.
ಆ ನಾಯಕನ ನಾಯಕ ಆ ಎಲ್ಲೋ ಒಂದ್ ಕಡೆ ನಾಯಕ ಮತ್ತೆ ನಾನು ಭೇಟಿಯಾಗುವ ಸಂದರ್ಭ ಕೂಡ ಇರುತ್ತೆ. ಆ ರಂಜಿತ್ ಆವಾಗ ಕೆಲಸ ಮಾಡ್ತಾ ಇದ್ದ ರೀತಿಗೆ ಆ ಎಕ್ಸಾಕ್ಟ್ ಸಿಚುವೇಶನ್ ನಾನು ಕೊಡಕ್ಕಾಗಲ್ಲ, ಯಾಕಂದ್ರೆ ಅವಾಗ ರಹಸ್ಯ ಬಯಲಾಗ್ಬಿಡುತ್ತೆ ನಾನು ಯಾವ ಪಾತ್ರ ಅಂತ.
ಹ್ಮ್ ಹ್ಮ್ ಹೌದು.
ಬಟ್ ಆವಾಗ ನಾನು ಅವರಿಗೆ ಖಂಡಿತ ಸಜೆಷನ್ ಕೊಟ್ಟಿದ್ದಿದೆ, ಅವರಿಗೂ ಕೊಟ್ಟಿದ್ದಿದೆ. ಮತ್ತೆ ನನ್ನ ಒಟ್ಟಿಗೆ ಧರ್ಮಣ್ಣ ಕಡೂರವರು ಅವರ ಪಾತ್ರ ಬರುತ್ತೆ, ಅವ್ರಿಗೂ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವ್ರೇನೋ ಒಂದು ಮಾತು ಹೀಗೆ ಹೇಳ್ತಾ ಇದ್ರು, ಅದಕ್ಕೆ ಅವರ ಶರ್ಟಿನ ಮೇಲೆ ಆನೆ ಪ್ರಿಂಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಭಾರಿ ಏನೋ ಎಕ್ಸಾಜರೇಟ್ ಮಾಡಿ ಎಲ್ಲ ಮಾತಾಡ್ತಾರೆ ಅಂತ ಲೆಕ್ಕ ಅವರ ಪಾತ್ರ.
ಹ್ಮ್ ಹ್ಮ್
ಅದಕ್ಕೆ ನಾನು ಬರೀ ಹಾಗೆ ಡೈರೆಕ್ಟ್ ಆಗಿ ಮಾತಾಡ್ಬೇಡಿ, ಮೈಸೂರು ಮಹಾರಾಜರು ನನಗೆ ಆನೆ ಕೊಡಿಸಿದ್ದಾರೆ ನೋಡಿ ಅಂತ ಹಾಗೆ ಹೇಳಕ್ ಹೇಳೋದು.
ಓಕೆ. ಹಾ.
ಅದನ್ನ ಡೈರೆಕ್ಟರ್ ಬಹಳ ಇಷ್ಟಪಟ್ಟು ಸಿನಿಮಾದಲ್ಲಿ ಅದನ್ನ ಸೇರಿಸಿದ್ದಾರೆ. ಹಾಗಾಗಿ ಆ ಥರದ ಕೆಲವು ಸಜೆಷನ್ಗಳು ಬಣ್ಣ ಸೇರಿಸುತ್ತೆ ಸಿನಿಮಾ.
ಹ್ಮ್ ಹ್ಮ್ ಹ್ಮ್. ಸರ್, ಓವರ್ ಆಲ್ ಆಗಿ dil kush ಅಲ್ಲಿ ಏನ್ ನೋಡ್ಬೋದು, ಜನಗಳಿಗೆ ಏನ್ ಸಿಗುತ್ತೆ ಅನ್ನೋದು ಕೇಳೋದಾದ್ರೆ?
ಯಾವತ್ತಿದ್ರೂ ಸಿನಿಮಾದಲ್ಲಿ ಕೊನೆಗೆ ಬರುವಾಗ ನೋಡುಗರಿಗೆ ಒಂದು ಫೀಲ್ ಗುಡ್ ಅಂತೀವಿ, ಆ ಫೀಲ್ ಗುಡ್ ಫ್ಯಾಕ್ಟರ್ ಇರಬೇಕು. ಹಾ, ಎಷ್ಟೋ ಸಮಸ್ಯೆಗಳಿದಾವೆ, ನಾವೆಲ್ಲ ಸಮಸ್ಯೆಗಳಲ್ಲಿ ಬದುಕ್ತಾ ಇದ್ದೀವಿ, ಆದ್ರೆ ಈ ಎಲ್ಲದಕ್ಕೂ ಒಂದು ರೀತಿಯಲ್ಲಿ ಒಂದು ದಾರಿ ಇದೆ, ಒಂದು ದಾರಿ ಕಂಡ್ಕೋಬೋದು, ಆ, ಯಾವುದೇ ಸಮಸ್ಯೆ ಇದ್ರೂ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳುವ ಸಾಧ್ಯತೆ ಇದೆ ಅನ್ನುವಂಥ ಫೀಲಿಂಗ್ನಲ್ಲಿ ಜನ ಹೊರಗೆ ಬರಬೇಕು.
ಹ್ಮ್ ಹ್ಮ್
ಆ ಥರ ಫೀಲಿಂಗ್ ಕೊಡುವಂಥ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಆ ಹುಡುಗ ಹುಡುಗಿಯ ಮಧ್ಯ ಪ್ರಾ ಸಹಜವಾಗಿ ಇರುವಂತಹ ಪ್ರೀ ಪ್ರೀ ಪ್ರೀತಿ ಪ್ರೇಮ ಇತ್ಯಾದಿಗಳು, ಅದರ ಸುತ್ತಮುತ್ತ ಕೌಟುಂಬಿಕ ಜೀವನದಲ್ಲಿ ಇರುವಂತಹ ಸಿಕ್ಕುಗಳು, ಆ ಸಿಕ್ಕುಗಳನ್ನು ಬಿಡಿಸಿಕೊಂಡು ಅವರು ಒಂದಾಗಬೇಕು ಅಂತ ಹೇಳುವ ಹಂಬಲ, ಅದರ ಮಧ್ಯದಲ್ಲಿ ಒಂದಷ್ಟು ತಮಾಷೆ.
ಹ್ಮ್ ಕಾಮನ್. ಹಾ, ಪ್ರೀತಿ ಪ್ರೇಮ. ಹ್ಮ್ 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 ಹ್ಮ್
ಸಿನಿಮಾದ ಜನರನ್ನ ನಗಿಸೋದು ಭಾರಿ ಕಷ್ಟದ ಕೆಲಸ. ಅದರಲ್ಲಿ ಅದರಲ್ಲಿ ಯಶಸ್ವಿ ಆಗ್ಬಿಟ್ರಿ ಅಂತಂದ್ರೆ ಆ ಸಿನಿಮಾ ಅರ್ಥ ಗೆದ್ದ ಹಾಗೆ.
ಹ್ಮ್ ಹ್ಮ್.
ಅದರಲ್ಲಿ ಬರವಣಿಗೆ ತುಂಬಾ ಚೆನ್ನಾಗಿದೆ. ಆ ಸಿಂಪಲ್ ಸುನಿ ಅವರ ಕೈ ಕೆಳಗೆ ಕೆಲಸ ಮಾಡಿದ ಅನುಭವ ಪ್ರಮೋದ್ ಅವರಿಗೆ ಬಹಳ ಚೆನ್ನಾಗಿ ಬಂದಿದೆ ಅಂತ ನನಗೆ ಅನ್ನಿಸ್ತು. ಸುಮಾರು ಕಡೆ ಡೈಲಾಗ್ಗಳನ್ನ ಬರೆದಿರೋ ರೀತಿಯಲ್ಲಿ, ಆಮೇಲೆ ಅದನ್ನ ಇಂಪ್ರೂವೈಸ್ ಮಾಡಿದಂಥ ರೀತಿ ಅಲ್ಲೆಲ್ಲ ಕಾಣಿಸ್ತಾ ಇತ್ತು. ಆ ಇನ್ನೇನಿದ್ರು ಪ್ರೇಕ್ಷಕ ಪ್ರಭುಗಳ ಕೈಗೆ ನಮ್ಮನ್ನು ನಾವು ಅರ್ಪಿಸಿಕೊಂಡು ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಅಂತ.
ಸರ್, ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಸಾಕಷ್ಟು ವರ್ಷಗಳಿಂದ ಈ ವೃತ್ತಿ ಜೀವನದಲ್ಲಿದ್ದೀರಿ. kannada ಇಂಡಸ್ಟ್ರಿನಲ್ಲಿ ಈಗ ವಾರಕ್ಕೆ ಅಂದ್ರೆ ಕಮ್ಮಿ ಅಂದ್ರು ಹತ್ತರಿಂದ ಹನ್ನೆರಡು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ಇಂಡಸ್ಟ್ರಿನಲ್ಲಿ ನೀವು ಅವಾಗಿಂದನೂ ಇರೋದ್ರಿಂದ ಈ ಬೆಳವಣಿಗೆ ಒಂದ್ ಕಡೆ ಉತ್ತಮವಾದ ಬೆಳವಣಿಗೆ, ಆದ್ರೆ ಸಿನಿಮಾಗಳು ಬರ್ತಾ ಇರುವಂತ ಭರಾಟೆನಲ್ಲಿ ಕೆಲವೊಂದು ಸಿನಿಮಾಗಳು ಮರೆಮಾಚಾಗ್ತದೆ, ಒಳ್ಳೊಳ್ಳೆ ಸಿನಿಮಾಗಳು. ಈಗ ನೀವು ಹೇಳಿದ್ರಿ ಕೆರೆಬೇಟೆ ಅಂತಾನೆ ಹೇಳಿದ್ರಿ, ಅದು ಸಾಕಷ್ಟು ಜನಕ್ಕೆ ಇನ್ನ ರೀಚ್ ಇವಾಗ ಆಗ್ತಾ ಇದೆ ಮೌತ್ ಪಬ್ಲಿಸಿಟಿಯಿಂದ. ಸೊ dil kushಗೆ ಆ ಥರದ್ದು ಏನಾದ್ರು ಆಗಬಹುದಾ?
ಖಂಡಿತ ಆಗ್ಲೇಬೇಕು. ಅದರಲ್ಲಿ ಆ ಆ ಥರದ ಗುಣ ಇದೆ, ಸಿನಿಮಾದಲ್ಲಿ ಆ ಥರದ ಗುಣ ಇದೆ, ಅದು ಅದ ಖಂಡಿತ ಹೇಳಬಲ್ಲೆ ನಾನು.
ಹ್ಮ್
ಆ ಫೀಲ್ ಗುಡ್ ಫ್ಯಾಕ್ಟರೇ ಸಾಕು.
ಹ್ಮ್
ಇನ್ನೂ ಕೆಲವೊಂದಷ್ಟು ಫೀಲ್ ಗುಡ್ ಫ್ಯಾಕ್ಟರ್ ಇರುವಂಥ ಸಿನಿಮಾಗಳನ್ನು ನೋಡಿದಾಗ ನನಗೆ dil kush ಸಿನಿಮಾಕ್ಕೂ ಅದೇ ಥರ ಸಿಗುತ್ತೆ ರೆಸ್ಪಾನ್ಸ್ ಅಂತ ಹೇಳುವಂಥ ಭರವಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಏನು ಸಮಸ್ಯೆ ಇಲ್ಲ. ಮತ್ತೆ ಒಂದು ರೀತಿಯಲ್ಲಿ ಇವಾಗ ಈ ಸಿನಿಮಾ ಅಥವಾ ದೃಶ್ಯ ಮಾಧ್ಯಮ ಅನ್ನುವಂಥ ಮೀಡಿಯಮ್ಮೇ ಒಂದು ರೀತಿಯಲ್ಲಿ ಅತಿಯಾಗ್ಬಿಟ್ಟಿದೆ ಅಲ್ವಾ?
ಹ್ಮ್ ಹ್ಮ್
ಎಲ್ಲ ಕಡೆಯಲ್ಲೂ ಎಲ್ಲ ವಿಷಯವನ್ನು ನಾವು ಹೌದು ದೃಶ್ಯ ಮಾಧ್ಯಮದಲ್ಲೇ ಹೇಳುವಂಥದ್ದು ಬಹಳ ಜನಪ್ರಿಯ ಆಗಿದೆ.
ಬಹಿರಂಗವಾಗಿ. ಹ್ಮ್ ಹ್ಮ್
ಆಗಿರುವಾಗ ಮೀಡಿಯಾ ಜಾಸ್ತಿ ಆಗ್ತಾ ಇದೆ, ಸಿನಿಮಾಗಳು ಜಾಸ್ತಿ ಬರ್ತವೆ, ಪ್ರೇಕ್ಷಕ ಒಂದು ರೀತಿಯಲ್ಲಿ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿರ್ತಾರೆ ಯಾವ ಸಿನಿಮಾವನ್ನ ಥಿಯೇಟ್ರಿಗೆ ಹೋಗಿ ನೋಡಬೇಕು, ಯಾವ ಸಿನಿಮಾವನ್ನ ಓ ಟಿ ಟಿಯಲ್ಲಿ ನೋಡಿದ್ರೆ ಸಾಕು, ಯಾವ ಸಿನಿಮಾ ಸಿ ಟಿವಿಲಿ ಬಂದಾಗ ನೋಡಿದ್ರೆ ಸಾಕು ಇತ್ಯಾದಿಗಳನ್ನ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬ್ರೇಕ್ ಮಾಡೋದು ಕಷ್ಟ ಇದೆ. ಅದಕ್ಕೆ ಯಾರಿಗೆ ಹೇಳೋದು? ನಾವು ಪ್ರೊಡ್ಯೂಸರ್ಸಿಗೆ ಪ್ರತಿ ವಾರಕ್ಕೆ ಹನ್ನೆರಡು ಸಿನಿಮಾ ರಿಲೀಸ್ ಮಾಡಬೇಡಿ ಅಂತ ಹೇಳಕ್ಕಾಗತ್ತಾ? ಆಗಲ್ಲ. ಪ್ರತಿ ವಾರಕ್ಕೆ ಇಂತಿಷ್ಟೇ kannada ಸಿನಿಮಾ ರಿಲೀಸ್ ಮಾಡಿ ಅಂತ ಕ್ಯೂ ಪದ್ಧತಿ ಮಾಡೋಕ್ಕಾಗತ್ತಾ?
ಅಲ್ಲ, ವಾಣಿಜ್ಯ ಮಂಡಳಿಯವರು ಇದ್ರ ಬಗ್ಗೆ ಚರ್ಚೆ ಮಾಡಿ, ಯಾಕಂದ್ರೆ ಪ್ರೊಡ್ಯೂಸರ್ಸ್ಗಳು ಹಣ ಹಾಕಿರ್ತಾರಲ್ಲ ಸರ್, ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ನಾಲ್ಕು ಸಿನಿಮಾ ಮುಂಚೆ ಹೇಗಿತ್ತು, ನಾಲ್ಕು ಸಿನಿಮಾ ನಾಲ್ಕು ಸಿನಿಮಾ ಅಥವಾ ಮೂರು ಸಿನಿಮಾ ಆ ಥರ ಬಂದಾಗ ಸಿನಿಮಾಗಳಿಗೂ ಪ್ರೇಕ್ಷಕರು ನೋಡೋದಕ್ಕೂ ಅವಕಾಶ ಸಿಗುತ್ತಲ್ವಾ ಅಂತ ಅಷ್ಟೆ.
ಹೌದು, ಅದಕ್ಕೆ ತುಂಬಾ ಜನ ಸಿನಿಮಾ ಮಾಡ್ತಾ ಇರೋದೇ ಇದಕ್ಕೆ ಕಾರಣ ಅಲ್ವಾ?
ಹ್ಮ್
ತುಂಬಾ ಜನ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೊಂದು ದಾರಿ ಏನು? ನಾಲ್ಕು ಸಿನಿಮಾ ಪ್ರತಿ ವಾರ ರಿಲೀಸ್ ಆದ್ರೆ ಅದು ಐಡಿಯಲ್ ನಂಬರ್, ಕರೆಕ್ಟ್.
ಹ್ಮ್ ಹ್ಮ್
ಬಟ್ ಇನ್ನೂ ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇರುವಾಗ ಏನ್ ಮಾಡ್ತೀವಿ?
ಹ್ಮ್ ಹ್ಮ್
ಅದಕ್ಕೆ ಸೊಲ್ಯೂಷನ್ನು ಕಷ್ಟ ಇದೆ ಹುಡ್ಕೋದು.
ಹ್ಮ್ ಹ್ಮ್ ಹ್ಮ್
ನಾವು ನೀವು ಒಂದು ಕಡೆ ಕೂತು ಮಾತಾಡುವಾಗ ಇದು ಸೊಲ್ಯೂಷನ್ ಅಂತ ಏನೋ ತಲೆಗೆ ಬಂದ ಸೊಲ್ಯೂಷನ್ ಅನ್ನ ಹೇಳ್ಬಿಡ್ಬೋದು, ಆದ್ರೆ ಅಷ್ಟು ಸರಳವಾಗಿಲ್ಲ ಅದು. ಉದಾಹರಣೆಗೆ ಇತ್ತೀಚೆಗೆ ಒಬ್ರು ಸಿನಿಮಾ ನಿರ್ದೇಶಕರು ನಿರ್ಮಾಪಕರು ಇಬ್ರು ಕೂತ್ಕೊಂಡು ನಾಲ್ಕನೇ ವಾರ ಓಡ್ತಾ ಇದೆ ಸಿನಿಮಾ, ಆದ್ರೂ ಕೂಡ ಅಲ್ಲಿ ಶೋ ಕ್ಯಾನ್ಸಲ್ ಮಾಡಿದ್ರು, ನಮ್ಮ ಸಿನಿಮಾ kannada ಸಿನಿಮಾವನ್ನ ವ್ಯವಸ್ಥಿತವಾಗಿ ಕೊಲ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳಿದ್ರು. ನಾನು ಒಬ್ಬ ನಿರ್ಮಾಪಕರ ಸಮಸ್ಯೆಯನ್ನ, ನೋವನ್ನ, ನಿರ್ದೇಶಕರ ನೋವನ್ನ ನಾನು ಖಂಡಿತ ಅರ್ಥ ಮಾಡ್ಕೋತೀನಿ.
ಹ್ಮ್ ಹ್ಮ್
ಆದ್ರೆ ನಂದು ಒಂದು ಪ್ರಶ್ನೆ ಇದೆ. ಅವರೇ ಕೊಟ್ಟ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಶೋನಲ್ಲಿ ಇಪ್ಪತ್ತೆರಡು ಜನ ಇದ್ರು.
ಹ್ಮ್
ಒಂದು ಮಲ್ಟಿಪ್ಲೆಕ್ಸ್ ಅಲ್ಲಾಗ್ಲಿ ಎಲ್ಲೇ ಆಗ್ಲಿ ಒಂದು ಶೋ ಮಾಡೋದಕ್ಕೆ ಇಪ್ಪತ್ತೆರಡು ಜನ ಬಂದ್ರೆ ಸಾಕ?
ಹ್ಮ್
ಹಾಗಿರುವಾಗ ನಾನೊಬ್ಬ ಥಿಯೇಟರ್ ಓನರ್ ಆಗಿ ಯೋಚನೆ ಮಾಡಿದ್ರೆ ಏನ್ ಅನ್ಕೋತೀನಿ, ಇಪ್ಪತ್ತೆರಡು ಜನ ಬರ್ತಾ ಇದ್ದಾರೆ, ನನಗೆ ಇಷ್ಟು ಖರ್ಚಾಗ್ತಾ ಇದೆ, ಇನ್ಕಮ್ಮು ನಾಲ್ಕೂವರೆ ಸಾವಿರ ರೂಪಾಯಿ ಬರ್ತಾ ಇದೆ, ಖರ್ಚು ಹತ್ತು ಸಾವಿರ ಇದೆ, ನಾನು ಯಾಕೆ ಇಟ್ಕೋತೀನಿ ಆ ಸಿನಿಮಾನ?
ಹ್ಮ್ ಹ್ಮ್ ಡೆಫಿಶಿಟ್. ಹ್ಮ್ ಹ್ಮ್ ಹ್ಮ್
ಅದು ಮೂರ್ನಾಲ್ಕು ವಾರ ಓಡಿದೆ, ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಹಾಗಿರುವಾಗ ಬೇರೆ ಸಿನಿಮಾಗಳು ಇಲ್ಲದೆ ಇದ್ರೆ ಕರೆಕ್ಟು. ಇಲ್ಲಿ ಇಷ್ಟು ಸಿನಿಮಾಗಳು ಬಾಗಿಲಲ್ಲಿ ಕಾಲಿಟ್ಟು ನಿಂತಿರುವಾಗ ನಾನು ಯಾಕೆ ಆ ಆದಾಯವನ್ನ ಬಿಟ್ಕೊಡ್ತೀನಿ? ನಾನೊಬ್ಬ ಸಿನಿಮಾ ಪ್ರದರ್ಶಕ ಆಗಿ ಮಾತಾಡ್ತಾ ಇರೋದು ಇವಾಗ.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ಒಂದ ಸ್ಕ್ರೀನ್ಗಳು ಹೆಚ್ಚಾಗ್ತದೆ, ಎಲ್ಲಾ ಕಡೆಯಲ್ಲೂ ಸ್ಕ್ರೀನ್ಗಳು ಹೆಚ್ಚಾಗ್ತದೆ.
ಹ್ಮ್ ಹೌದು.
ಸ್ಕ್ರೀನ್ಗಳು ಹೆಚ್ಚಾದ್ರೆ ಅದು ಆ ಆ ಬಿಸ್ನೆಸ್ನಲ್ಲಿ ದುಡ್ಡು ಹೂಡಿಕೆ ಮಾಡಿದವರಿಗೆ ಅದೊಂದು ದೊಡ್ಡ ರಿಸ್ಕ್. ಯಾಕಂದ್ರೆ ದೊಡ್ಡ ನಗರಗಳಲ್ಲೇ ಜನ ಸಿನಿಮಾ ನೋಡಕ್ ಬರ್ತಾ ಇಲ್ಲ ಅಂದ್ರೆ ಇನ್ನು ಎಲ್ಲಾ ಕಡೆ ಇನ್ನೊಂದು ಯೋಚನೆ ಇರೋದು, ಯೋಚನೆಗಳಷ್ಟೇ, ಇದು ಯಾವುದು ನಾನು ಸೊಲ್ಯೂಷನ್ ಅಂತ ಹೇಳಲ್ಲ, ಯೋಚನೆ ಇರೋದಷ್ಟೇ.
ಹ್ಮ್
ಮುಂಚೆ ಇದ್ದ ಹಾಗೆ ಟೆಂಟ್ ಸಿನಿಮಾ, ನಮ್ಮ ಕೆ ಆರ್ ನಗರದಲ್ಲಿ ನಾವಿದ್ದಾಗ ನಮ್ಮ ಮನೆ ಎದುರುಗಡೆ ಟೆಂಟ್ ಸಿನಿಮಾ ಸ್ಕ್ರೀನ್ ಹಾಕ್ಬಿಟ್ಟು ಎರಡೇ ಶೋ, ಬಟ್ ಜನ ಬಂದು ನೋಡೋರು.
ಹ್ಮ್ ಹ್ಮ್
ಭಕ್ತ ಕನಕದಾಸ ಎಲ್ಲ ನಾವು ಆ ಟೆಂಟು ಅಲ್ಲೇ ಪ್ರೊಜೆಕ್ಟ್ರು ಎಲ್ಲ ಹಾಕಿ ನೋಡಿದ್ದು.
ಹ್ಮ್
ಆ ಥರದ್ದು ಮಾಡಿದ್ರೆ ಜನ ಜನಕ್ಕೆ ರೀಚ್ ಆಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಅತಿ ಆಗಿರೋದಂತೂ ಹೌದು.
ಹೌದು.
ಅತಿ ಆದ್ರೆ ಮತ್ತೆ ಅದಕ್ಕೊಂದೇನೋ.
ಸರ್, ಈಗ ಸಿನಿಮಾ dil kush ಬಗ್ಗೆ ನಮ್ಮ ಆಡಿಯನ್ಸ್ಗೆ ಹೇಳೋದಾದ್ರೆ?
dil kush ಒಂದು ಒಳ್ಳೆಯ ರೊಮ್ಯಾಂಟಿಕ್ ಕಾಮಿಡಿ, ಒಂದು ಏನ್ ಹೇಳೋದು, ಒಂದು ಸಿನಿಮಾಕ್ಕೆ ಹೋದಾಗ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ಕೋತೀವಿ, ಒಂದು ಒಳ್ಳೆ ರೀತಿಯಲ್ಲಿ ನಮ್ಮನ್ನ ಮನರಂಜಿಸ್ಬೇಕು ಅಂತ ಕೇಳ್ಕೊತೀವಿ. ಮನರಂಜನೆ ಅಂದ್ರೆ ಏನು? ಒಂದು ಒಳ್ಳೆ ಕಥೆ ಇರಬೇಕು, ಆ ಕಥೆಯ ಸುತ್ತಮುತ್ತ ಆ ಪಾತ್ರಗಳು, ಹಾ ಇಂಥ ಸಂದರ್ಭದಲ್ಲಿ ಈ ಪಾತ್ರ ಈ ರೀತಿ ನಡ್ಕೊಳ್ಬೋದು ಅಂತ ನಂಬುವ ಹಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಳ್ಳೆ ಸಂಗೀತ ಇರಬೇಕು, ಹುಡುಗ ಹುಡುಗಿ ನೋಡೋದಕ್ಕೆ ಮುದ್ದಾಗಿರ್ಬೇಕು, ಅದಂತೂ ಖಂಡಿತ ನಮ್ಮ ಸಿನಿಮಾದಲ್ಲಿ ಇದ್ದೇ ಇದೆ.
ಹ್ಮ್
ಈ ಥರದ ಕೆಲವು ಫ್ಯಾಕ್ಟರ್ಗಳನ್ನ ನಾನು ಅನ್ಕೋತೀನಿ. ಆ ರೀತಿಯಲ್ಲಿ ಟಿಕ್ ಮಾರ್ಕ್ ಮಾಡ್ತಾ ಹೋದ್ರೆ
ಹ್ಮ್ ವಾವ್ ಫ್ಯಾಕ್ಟರ್ಸ್ ಜಾಸ್ತಿ ಇದೆ,
ವಾವ್ ಫ್ಯಾಕ್ಟರ್ಸ್ ಜಾಸ್ತಿ ಇದೆ. ಬಾಕಿ ಉಳಿಯುವಂತಹ ಬಾಕ್ಸ್ dil kush ಅಲ್ಲಿ ಇಲ್ವೇ ಇಲ್ಲ.
ನೀವು ಫೀಲ್ ಮಾಡಬೇಕು.
ಹೌದು, ಇಲ್ವೇ ಇಲ್ಲ. ಒಂದೇ ಒಂದು ಬಾಕ್ಸ್ ಇರೋದು ಬಾಕ್ಸ್ ಆಫೀಸ್.
ಹ್ಮ್
ಅದನ್ನ ನಮ್ಮ ಪ್ರೇಕ್ಷಕ ಪ್ರಭುಗಳು ಫಿಲ್ಅಪ್ ಮಾಡ್ತಾರೆ.
ಸೊ ಸ್ನೇಹಿತರೆ, ಇಷ್ಟೊತ್ತು ನಾನು ಮೆಚ್ಚುವಂತಹ ನಟ ravi bhat ಸರ್ ಜೊತೆ ತುಂಬಾ ಕ ಅಪಾರವಾದ ವಿಚಾರವನ್ನ ಸಿನಿಮಾ ರಂಗದ ಬಗ್ಗೆ ಹಾಗೂ dil kush ಬಗ್ಗೆ ಸಾಕಷ್ಟು ತಿಳ್ಕೊಂಡೆ. ಸೊ ಆದಷ್ಟು ಬೇಗ ನಿಮ್ಮ ಮುಂದೆ dil kush ಬರ್ತಾ ಇದೆ. Sir, thank you very much.
Thank you, thank you.
ತುಂಬಾ ಒಳ್ಳೆ ಮಾತುಕತೆ ಆಯಿತು. ಆದರೂ ಒಂದೇ ಒಂದು ಕಡೆ ಕಟ್ಟ ಕಡೆಯಲ್ಲಿ ಉಳಿಯೋ ಪ್ರಶ್ನೆ ಏನು ಅಂದ್ರೆ, ನಿಮ್ಮ kannada ಸ್ಪಷ್ಟತೆಗೆ ಕಾರಣವೇನು?
ಹಾ, ಮಾತೃಭಾಷೆ ಅಷ್ಟೇ, ಮಾತೃಭಾಷೆ ನಮ್ಮ
ಇಷ್ಟು ಸ್ಪಷ್ಟವಾಗಿ ಇಷ್ಟು ಉದಾರವಾಗಿ ಹೇಗೆ ಅಂತ ನಾವು ಕಲಿಬೇಕು ಅಂತ ಆಸಕ್ತಿ ಅಷ್ಟೇ.
ಅಲ್ಲ ಅಲ್ಲ ಆಸ ಅದೇನ ಆ ಥರ ಬಂದಿದ್ದು ಅಲ್ಲ. ನಮಗೆ ಮನೆಯಲ್ಲಿ ಮಾತಾಡಿದ್ದು ನಾವು ಹುಟ್ಟುತ್ತಾನೆ kannada, ಆಮೇಲೆ kannada ಮಾಧ್ಯಮದಲ್ಲಿ ಕಲ್ತಿದ್ದು, ಏಳನೇ ಕ್ಲಾಸಿನವರೆಗೂ kannada ಮಾಧ್ಯಮದಲ್ಲೇ ಕಲ್ತಿದ್ದು. ಅಲ್ಲಿಂದ ಪುಸ್ತಕ ಓದುವ ಅಭ್ಯಾಸ ಬಂದ ಮೇಲೆ ಅದು ಇವತ್ತು ಇವತ್ತಿಗೂ ಇದೆ, ಇವತ್ತಿಗೂ ಇದೆ.
ಹಾ ಎಸ್, ಆ ಹವ್ಯಾಸ ಇತ್ತು ಅಂತಂದ್ರೆ ಹ್ಮ್ ಹ್ಮ್ ಹ್ಮ್
ಅದನ್ನ ಮತ್ತೆ ಆ, ಇದೇ ಸರಿಯಾದ kannada, ಇದನ್ನೇ ಎಲ್ಲರೂ ಮಾತಾಡಬೇಕು ಅಂತ ಹೇರುವ ಪ್ರವೃತ್ತಿ ನಮಗಿಲ್ಲ. ನಮಗೆ ಈ ತರ ಮಾತು ಬಂದಿದೆ, ಅದು ಹುಟ್ಟುತ್ತಾ ಬಂದಿರೋದು ನಮ್ಮ ಅಪ್ಪ ಅಮ್ಮ, ನಮ್ಮ ಗುರುಗಳು ಎಲ್ಲ ಹೇಳ್ಕೊಟ್ಟಂತ ವಿಚಾರ ಅಷ್ಟೇ, ಅದರಲ್ಲಿ ನಮ್ದೇನಿಲ್ಲ.
ಓಕೆ, ಇಲ್ಲ, ನಿಮ್ಮಿಂದ ಸಾಕಷ್ಟು ಜನ ಪ್ರೇರೇಪಿತರಾಗ್ಲಿ. kannada ಭಾಷೆ, ನೆಲ ಜಲ ಭಾಷೆ ಬಗ್ಗೆ ಅಪಾರವಾದಂಥ ಒಂದು ಗೌರವ ಇದೆ. ನಿಮ್ಮಂಥ ಕಲಾವಿದರು ಇನ್ನೂ ಹೆಚ್ಚೆಚ್ಚು ಜ ನಮಗೆ ರಂಜಿಸ್ಬೇಕು ಅಂತ ನನ್ನ ಆಶಯ sir. Thank you, thank you very much.
Thank you, thank you, ಧನ್ಯವಾದಗಳು.